ಫ್ರೆಂಡ್ಸ, ಇವ್ರು ನೋಡ್ರಿ ನಮ್ಮ ಅತ್ತೆಯರ ತಂಗಿಯರು ಆಗ್ಬೇಕ್ರಿ ಫ್ರೆಂಡ್ಸ. ಇವ್ರಿಗೂ ಕೂಡ ಆಯರಿ ಮಾಡಿ ಮತ್ತು ಅವ್ರ ಆಶೀರ್ವಾದ ತೊಗೊಳಕತ್ತೀನಿ ನೋಡ್ರಿ ಫ್ರೆಂಡ್ಸ. ಅಂದ್ರೆ ನಮ್ಮ ಅತ್ತೆಯರ ಖಾಸ ತಂಗಿಯರಿ ಇವರು. ಈ ಕಡೆ ಕೂತಾರ ನಾದ್ನಿಯರು, ನೀವು ಕೂಡ ನೋಡಿರ್ತೀರಿ. ಮತ್ತು ಇವಾಗೇನ ಕುಂಕುಮ ಹಚ್ಚಕತ್ತಿ ನೋಡ್ರಿ, ಇವ್ರೂ ನಾದ್ನಿಯರ ಆಗ್ಬೇಕ್ರಿ ಫ್ರೆಂಡ್ಸ. ಇವಾಗೇನು ನಮ್ಮ ಮನೆಯವರು ನಮ್ಮ ಅತ್ತೆಯರ ತಂಗಿ ಅಂತಂದ್ನಲ್ಲ, ಇವ್ರಕಿನ್ನ ಇನ್ನೊಬ್ರು ದೊಡ್ಡವ್ರು ಅದಾರ ರೀ. ನಮ್ಮ ಅತ್ತೆಯರ್ಕಿನ್ನ ಇನ್ನೊಬ್ರು ದೊಡ್ಡವ್ರು ಅದಾರ. ಅವ್ರ ಮಗಳು ಇವ್ರು ನೋಡ್ರಿ, ಮಂಗಲ ಅಂಟೆ ಅಂತೇಳಿ. ಸೊ ನಮ್ಮ ಅತ್ತೆಯರ ತಮ್ಮಗನೇ ಮತ್ತು ಹೊಳ್ಳಿ ಇವ್ರಿಗೆ ಕೊಟ್ಟೈತಿ. ಇವರು ನನಗೆ ನಾದ್ನಿನ ಆಗ್ಬೇಕು ನೋಡ್ರಿ. ನಮ್ಮ ಅತ್ತೆಯರ ಅಕ್ಕನ ಮಗಳು ನೋಡ್ರಿ ಇವರು. ಮತ್ತು ನಮ್ಮ ಅತ್ತೆ ತಮ್ಮಗ ಇವ್ರಿಗೆ ಕೊಟ್ಟೈತಿ. ಮತ್ತು ಇವ್ರಿಗೂ ಕೂಡ ಸೀರೆ ತೊಗೊಂಡು ಬಂದಿದ್ದೆ ನೋಡ್ರಿ. ನಾನೆಲ್ಲ ನಾದಿಂದಿಯರಿಗೆ ಮತ್ತು ಎಲ್ಲ ಅಕ್ಕ ತಂಗಿಯಂದಿರಿಗೆ ಸೇಮ್ ಸೀರೆನೇ ತೊಗೊಂಡು ಬಂದಿದ್ದೆ ನೋಡ್ರಿ. ಕಲರ್ ಒಂದೊಂದು ಸೇಮ್ ಬಂದವು, ಅಂದ್ರೆ ಒಂದು ಇದ್ರೊಳಗೆ ನಾಲ್ಕು ನಾಲ್ಕು ಕಲರ್ ಇದ್ದವು ರೀ ಫ್ರೆಂಡ್ಸ. ಸೇಮ್ ಸೀರೆಗಳು ಎಲ್ಲರಿಗೂ ಸೇಮ್ ತಂದೀನಿ, ಯಾರಿಗೂ ಭೇದ ಭಾವ ಇಲ್ಲ ಫ್ರೆಂಡ್ಸ. ನಮ್ಮ ಕಷ್ಟದೊಳಗೆ ಈ ಸದ್ಯಕ್ಕೆ ನಮ್ಗೆ ಎಷ್ಟು ಆಗ್ತೈತಿ, ನಮ್ಗೆ ಎಷ್ಟು ತೂಗುತ್ತೆ ನೋಡ್ರಿ, ಅಷ್ಟು ರೇಟಿನೊಳಗೆ ತೊಗೊಂಡು ಬಂದು ನಾನು. ಎಲ್ಲ ಅಕ್ಕ ತಂಗಿಯರಿಗೆ ಎಲ್ಲ ನಾದಿಂದಿಯರಿಗೆ ಸೇಮ್ ತೊಗೊಂಡು ಬಂದಿದ್ದೆ. ಕುಂಕುಮ ಹಚ್ಚಿ ಕೊಟ್ಟೆ, ಅದನ್ನು ಉಟ್ಕೊಂಡೇ ಬಂದುಬಿಡ್ರಿ, ಉಟ್ಕೊಂಡು ಹೋಗ್ರಿ ತವ್ರ ಮನೆಯಿಂದ ಅಂತಕ್ಕೆ ಸಣ್ಣಾಗತ್ತಿದ್ದೆ ನೋಡ್ರಿ. ಇವರು ಅಂದ್ರೆ ನಮ್ಮ ಅತ್ತೆಯರ ಅಕ್ಕನ ಮಗಳಾದ್ರೂ ನಾವು ಯಾವತ್ತೂ ಇವರಿಗೆ ಭೇದ ಭಾವ ಮಾಡೋಕೆ ಹೋಗಿಲ್ಲ ರೀ ಫ್ರೆಂಡ್ಸ. ಇಬ್ಬರ ಜೊತೆಗೆ ಇವರು ಒಬ್ಬರು ಅಂತೇಳ್ಕೇಸಿ ನಾವು ನಮ್ಮ ಯಜಮಾನ್ರಂತೂ ಮೊದಲಿಂದನೂ ಅದೇ ಥರ ಮಾಡ್ಕೊತ ಬಂದಾರ. ಮುಂದೆ ನನ್ನ ಮದುವೆ ಆದ್ರೂ ನಾನು ಅದನ್ನೇ ಕಂಟಿನ್ಯೂ ಮಾಡಿ ನೋಡ್ರಿ, ಭೇದ ಭಾವ ಇಲ್ಲ.
सांगितलं का ಎಲ್ಲರಿಗೂ गोळा म्हणतो म्हणणार ನಾವು.
ಅವ್ರು ಏನ್ ಹಿಂಗೆ ಹೇಳ್ಬೇಕು ಬಟ್ಟಿತ್ತು ಅವು ಏನಿಲ್ಲ, ಪಾರ್ಗೊಳ್ದು ಪಾರ್ಗೊ ಹೇಳಿ ಬಿಡ್ಲಿಲ್ಲ.
ನಮ್ಮ
ಈ ಎಲ್ಲಾ ಕೆಲ್ಸಿಗೆ ಇದ್ರಿ ಅನು.
ವಿಡಿಯೋ ಮಾಡಿದ್ರಿ, ಫೋಟೋ ತೆಗೆದ್ರಿ.
ನಿನ್ನ ನಿನ್ ಬಾಯ ನಿಂತಿದ್ದ ಎಲ್ಲಾರು.
ಮಗಲಕ್ಕ ಮಾಮ ಹೊಲ್ಸ ಅರ್ಬಿ ಚಲೋ.
ಎಲ್ಲ ಪಾರ್ಗಳು ಈ ಸಲ ಇದ್ದಿದ್ದಿಲ್ಲ, ಎಲ್ಲ
ಫ್ರೆಂಡ್ಸ, ಇನ್ನೇ ಈಗ ನೋಡ್ರಿ ನಮ್ಮ ಸರೋವರ್ ಅತ್ತೆಯರು ಊರಿಗೆ ಹೋದ್ರಿ ಫ್ರೆಂಡ್ಸ್. ಇನ್ನೊಂದ್ 2 ದಿನ ಇರ್ರಿವ ಅಂತಂದ್ವಿ. ಮತ್ತ ಆ ಕಡೆ ಹೆಣ್ಮಕ್ಳದು ಏನಪ್ಪಾ ಅಂದ್ರ ಈ ಶ್ರಾವಣ ಅಲ್ರಿ, ಅದಕ್ಕಂತೇಳಿ ಈಗ ಮುಂದೆ ಮತ್ತೆ ಫಂಕ್ಷನ್ ಕೂಡ ಇರ್ತಾವು. ಮನೆಗೆ ಯಾರು ಇಲ್ಲವ, ಒಬ್ಬ ಕಡೆಕ್ ಹೋಗ್ಯಾಳ ಈಕಿ, ಹುಡುಗರು ಸಣ್ಣ, ಇಲ್ಲ ನಾ ಹೋಗ್ತೀನಿ ಅಂತೇಳಿ ನಿಂದಿರ್ಲಿಲ್ಲ. ಹೊಲ್ದಾಗೂ ಕೆಲಸ ಅದಾವಂತ್ರಿ, ಅದಕ್ಕಂತೇಳಿ. ಮತ್ತು ಸರೋಗ ಪರವಾಗಿಲ್ಲ 2 ದಿನ ನಿಂತ ಬಾ ಅಂತ ಕೇಸಿ ಹೇಳಿ ಹೋಗ್ಯಾರ. ಇವಾಗ ಏನೈತಿ ನಿಮ್ಗೆ ಒಂದು ವಿಡಿಯೋ ಕ್ಲಿಪ್ಪಿಂಗ್ ಶೇರ್ ಮಾಡ್ತೀನಿ ನೋಡ್ರಿ. ಹಳೇನು ಮಾವನು ನೋಡ್ರಿ ಎಷ್ಟು ಕ್ಲೋಸ್ ಆಗಿ ಕುಂತಾರ ಈಗ. ಆ ಮಾವ, ನಮ್ಮ ತಮ್ಮಗೆ ಎಷ್ಟು ಮಾಲಿಶ್ ಮಾಡಕತ್ತೀಯಪ್ಪ? ಆ ಮಗು ಕೊಡ್ಬೇಕಂತ ಮಾಲಿಶ್ ಮಾಡಕತ್ತ ನೋಡೋ ಗಣು. ಸಾಹೇಬ್ರ ಅನ್ಬೇಕು ನಮ್ಮ ತಮ್ಮಗ್ರಿ, ಸಾಹೇಬ್ರಿ. ಆ ನನಗೆ ಅವಶ್ಯಕತೆ ಇತ್ತು.
ನಾನು
ತೊಡ್ದಾಗಿಲ್ಲ, ಇದು ನನಗೆ ಅವಶ್ಯಕತೆ ಇತ್ತು. ಸೊಲ್ಲಾಪುರದಾಗ ನೋಡ್ರಿ 10 ರೂಪಾಯಿ ಇದು.
ಯವ್ವ.
ಇದು ಯಾರಿಗೆ ಅವಶ್ಯಕತೆ ಇತ್ತು ನೋಡ್ರಿ, ನಮ್ಮ ಸ್ನೇಹಕ್ಕೆ ಅವಶ್ಯಕತೆ ಇತ್ತು ನೋಡ್ರಿ. ಇದು ಯಾರಿಗೆ ಅವಶ್ಯಕತೆ ಇತ್ತು, ಇದ್ರದ್ದು ಬಳೆ ಏನೇನಾಯ್ತು ಅಂದ್ರ ಅದೆಲ್ಲ ದೇವ್ರೇ ಬಲ್ಲ. ಆಮೇಲೆ ಹೇಳ್ತೀನಿ ರೀ. ಇದ್ರ ಬೆಲೆ ಕಮ್ಮಿ ಆಗಿರ್ಬೇಕು. ಇದ್ರದ್ದು
ಇತಿಹಾಸ ಭಾಳ ಐತನ?
ಅನ್ನೋದೊಂದು ಭಾಳ ಐತ್ರಿ ಇದ್ರ ಮ್ಯಾಗ. ಹಿಂಗ್ ತಗೊಂಡ್ 10 ರೂಪಾಯಿದು ಕೊಡು ಕೊಡು ಅಂತ ಸೀರೆ ಹೇಳಾಕತ್ತೀನಿ. ಕೊಟ್ಟಗಳ ನಾ ಹಿಂಗ್ ಹಿಡಿದು ಜಗ್ಗಿ ಬಿಟ್ಟು ಹಿಂಗ್ ಹಿಡಿದು ಬಿಟ್ಟು ಕಲಾ ಚೆಲ್ಲಿ ಬಿಟ್ಟನ್ರಿ. ಮತ್ತೆ 10 ರೂಪಾಯಿ ತಂದಿರಿ.
ಸುಂದರ ಐತಿಲ್ಲ ಕಾಯಿ?
ಆಯ್ತು ರೀ, ಸುಂದರ. ಹ್ಞೂ, ನಾಳೆಗೆ ನೋಡ್ರಿ ನಾವು ಊರಿಗೆ ಹೋಗೋರದೀವಿ. ಏಳು ಮಕ್ಳು ತಾಯಿನಾತು ಮಲ್ಲಯ್ಯನಾತು ಮಾನ್ಯ ಹೊಡೆಸ್ಕೊಂಡು ಹೋಗಿವ್ರಿ. ಸಿದ್ದಾರಾಮ ಏಳು ಮಕ್ಳು ತಾಯಿಗೆ ಕಾಯಿ ಹೊಡಿಸಿದ್ರಾತಂತೇಳಿ ಸರೋವರ ಯಜಮಾನ್ರು ಕಾಯಿ ತೊಗೊಂಡಾರ. ಆಯ್ತು ನೋಡ್ರಿ, ಈಗ ಅವ್ರ ಅತ್ತೆಯರು ಹೋಗ್ತಾರ ಅನ್ನೋ ಸಲಕ ಅವಸರ ಮಾಡಿ ಸಿದ್ದಾರಾಮನ ಗುಡಿಗೆ ಹೋಗಿ ಬಂದೀವ್ರಿ.
ಮೊಬೈಲ್ ಹಚ್ಕೊಡು.
ನಮ್ಮ ಪಿಲ್ಲು ತೋರಿಸ್ತೀನಿ ರೀ ಏನು ತಂದಿ ನಾನು ಅಂತೇಳಿ.
ಈ ಪಿಲ್ಲು ಸೆಪ್ರೇಟ್ ಗಿಫ್ಟ್ ಅನ?
ಏಪಿ ನಿನ್ಗೆ ಇಷ್ಟ ಐತಂದ್ರ ನಿನಗೆ
ಜಂಪರ್ ಲಕ್ ಭಾಳ ಚಂದ ಅದು.
ಜಂಪರ್ ಮ್ಯಾಗ ಬರ್ತಾ ಲಕ್ಷ್ಮೀ ಸೀರೆ ಉಡ್ಸಕ್ಕನು.
ಇದು ಶ್ರೀ ಇದು. ಮತ್ತೇನು ನಾವು ಹೋಗತನ ಏನು ಬೇಡುವಂಗಿಲ್ಲ, ನಾವು ಹೋಗಿಂದ ಏನಾರ ಮಾಡು.
10 ರೂಪಾಯಿ ಅನ್ನು.
ಇಷ್ಟ ಐತಿಲ್ಲ, ಓಪನ್ ಮಾಡ್ಲಾ ಇದನ್ನ?
ಚಂದಿಲ್ಲ ನಾ ನೋಡಿಲ್ಲ.
ಸರಿ, ವಯರ್ ಇರ್ತಿಲ್ಲಲ್ಲ ಇದಕ್ಕೆ.
ಅದಕ್ಕೆ ತಾಯಿಲ್ಲ ಓಪನ್ ಮಾಡಿ ಕೊಡ್ತೀನಿ. ಒಳ್ಳೆ ಬೇಕಾದ್ರೆ ಹಿಂಗೆ ಹಾಕೊಂಡು ನಂಗೆ ಪ್ಯಾಕೆಟ್ ಅದು ನೋಡು, ಹಾಳು ಇರಲ್ಲ ಲಗುನ.
ಒಟ್ಟ ಸೀಗಿ ಕೈಯಾಗ ಕೊಟ್ಟೆ. ಅಯ್ಯೋ, ಎಲ್ಲಿದವ ಅದು?
ಬಾಕ್ಲ ಇಂಥ ಬಾಕ್ಲು ನೋಡು.
ಹಂಗಾತು ಅಂದ್ರೆ ಕಿತ್ತು ಕಡೆಗೆ ಬರ್ತಾವ.
ಸ್ನೇಹ, ಮ್ಯಾಗ ಹಾಕಿ ಬಂದಿಲ್ಲ ಸ್ನೇಹ?
ಹಾಂ, ವೈರ್ ಐತಿ, ವೈರ್ ಐತಿ, ವೈರ್ ಐತಿ.
ಆ ಸ್ನೇಹ, ಯಾರು ಯಾರು ನಂಬರ್ ಕೊಡು.
ನಂದ ತಗೋ, 0067.
ನಾಟ್ರಿ ಚಲೋ ಅದಾವ.
ಆಯ್ತು,
ಹಿಂದಗಡೆ ಹತ್ತು.
ಎಲ್ಲ ಇಲ್ಲೇ ಕೆಲದ ಅದು.
ಏ, ಇದ್ರಿಂದ ಏನೋ ತೆಗಿತಾರಲ್ಲ, ತೆಗೆದ ಹಚ್ಚು.
ಸೇಲ್ ಇರ್ತದೆ ಯವ್ವ ಅದಕ್ಕೆ.
ಇವು ಕೊಟ್ಟಿಲ್ಲಲ್ವಿ ಅವರು.
ಏ, ಈಗ ಸೆಲ್ ಕೊಟ್ಟಿಲ್ಲ.
ಸೇಲ್ ತರ್ಬೇಕು ನಾವು ಕೊಲ್ಲಪುರ ತಾಯಿಲಿ.
ಅವ್ರ ಹಾಕಿ ಕೊಡ್ತಿದ್ರು.
ಸೇಲ್ ಇರ್ತದೆ.
ಬಸ್ವಾಸ್ ಯಾರು ನೋಡಿ ನಿಮಗೆ ಅವ್ರು.
ಸೇಲ್ ಇಲ್ಲ, ಸೇಲ್ ಆಗುತ್ತೆ ಅದು ಇರ್ತದೆ ಸಿಗ್ತದೆ.
ಅವ್ರ ನೀ ಅವಸರ ಮಾಡಕತ್ ನಮ್ಮ ಅಕ್ಕ ತಗೊಂಡಂಗ ಬಂದಾಳ. ಸೆಲ್ ಹಾಕೊಳಕ್ ಹಾಕಿ ಕೊಡ್ತಿದ್ರು ಅವ್ರು.
ದೂರ ದೂರ ದೂರ
ನೀನ ಒಯ್ದು ಎಷ್ಟು ಕೊಟ್ರಿ ಅದಕ್ಕೆ ಈಗ?
ಅಲ್ಲಿಂದ ಅಡ್ರೆಸ್ ಬೇಕು ನನಗೆ.
80.
ಅಲ್ಲಿ ಇದು ಮಾಡ್ತೀನಿ ನಾನು. ಅಲ್ಲಿ ಹೋಗಿ ಫೋನ್ ಹಚ್ಚು. ಬೇಡ, ನಿನಗೆ ಬೇಕಲ್ಲ ಅದು, ಅದಕ್ಕೆ ಚಲೋ
ಇದು ಯಾರಿಗೂ?
80 ರೂಪಾಯ?
ಫ್ಲಿಪ್ಕಾರ್ಟ್ ಇದಲ್ಲ, ಅಲ್ಲಿ ಹೋಗಿ ತರ್ಬೇಕು ನೀನು.
ತುಟ್ಟಿ ಆತ, ಸಸ್ತ ಆತ. 80 ರೂಪಾಯಿ ಅಂತೀಯಲ್ಲ ಯಾಕ? ಖರೆ 80 ರೂಪಾಯಿ ನಮ್ಮ ಒಂದು ಏನು ತಂದ್ರಿ?
ನಿನ್ ಮುಖ ಆದ್ರೆ ಕಾಣಲ್ದು, ನಾ ಹಿಡಿತೀನಿ ಮಾಡಿ. ಇನ್ನೇನ್ ಗೊತ್ತಾಗುತ್ತೆ?
ಅದು ಇದು ಫೋನ್ ಹಚ್ಚಂತ.
80 ರೂಪಾಯಿ ಅಂತ.
ಯಾವ?
80 ರೂಪಾಯಿ ಅವ್ರ ಸೆಲ್ ಕೊಟ್ಟಿಲ್ಲ ನೋಡು.
ಏನು ಇದಕ್ಕೆ
ರಿಂಗ್ ಆಗ್ತೈತದ, ಹಲೋ ಹಲೋ ಅಂತದ.
ಅಂತದ.
ಹೌದಾ?
ಸೆಲ್ ಇದ್ರ ಅಂತಿತ್ತು.
ಯಾವ್ದಾರ ರಿಮೋಟ್ ಸಲ
ಅಲ್ಲೇ ನೋಡಿ ಚೆಲ್ ಹಾಕಿಸಿ ಚೆಕ್ ಮಾಡಿ ತಗೋಬೇಕು. ಏನಿದು ಒಬ್ಬಿ ಅನ್ನ ಏನು ಮಾರಿಗೆ ಸೋಣದ?
ಹಚ್ಕೊಳ್ಳೋದಂತ ಹೇಳ, ನಂಗೆ ಗೊತ್ತಿಲ್ಲ.
Fruit and natural armour towel lemon flavour ಐತಿ ಇದು. ನಿಂದ್ರ ನಾನು ನೋಡ್ತೀನಿ ಚಂದಾಗಿ.
ಸ್ನೇಹ ಕ್ಲಿಪ್ ತಗೊಂಡಿ ಎಲ್ಲಿಟ್ಟಿ?
ಫ್ರೆಂಡ್ಸ್ ನೋಡ್ರಿ, ಈಗ ಮಾತುಕತೆ ನಡ್ದಾವ್ರಿ ಫ್ರೆಂಡ್ಸ, ಮತ್ತೆ ಸಿಗೋಣ.
ನೀವು ಇದ್ರಾಗ ಇಟ್ಟು ಬಿಡಲ್ಲಿ.
सकाळी मी आणि अर्जुन व्यास बाबा.
ಪಿಲ್ಲು ಹಂಗೆ ಮುಂದೆ ನಿಂದ್ರ ಬೇಡ ಮುಂದೆ. ಫ್ರೆಂಡ್ಸ್ ನೋಡ್ರಿ, ನಿನ್ನ ನೀರಿಗೆ ಜಾರ್ಗಳು ತರಿಸಿದ್ವಲ್ಲ, ಅವ್ರು ಇವತ್ತು ಒಯ್ಯಕ್ಕೆ ಬಂದಾರ. ಹಾಗಾಗಿ ಮ್ಯಾಗಿದ್ದು ಎಲ್ಲ ಖಾಲಿ ಮಾಡ್ಕೊಡ್ತೀನಿ ರೀ. ಇನ್ನೊಂದು ಐತಿ ನಿಂದ್ರು ಕೊಡಮ್, ಈ ಕಡೊಂದು ಐತಿ. ಏ ನಿಂದ್ರಿ, ಚಾಲು ಮಾಡ್ರಿ, ನಾ ಬಂದೆ. ಆಂಟಿ ಇನ್ನೊಂದು ಜಾರ್ ಐತಲ್ರಿ, ಜಾರ. ಹಾಂ, ಅವ್ರು ತಳಗೆ ಬಂದಾರತ್ ಕೊಡ್ತಾ. ಹಾಂ ಹಾಂ, ಏ ಕಾಯ್ ಇದು ಏನು ಪಿಲ್ಲು?
आहे ना? Ground floor.
Ground floor. ಏಯ್ಯ ಮ್ಯಾಗಾರ, ಮ್ಯಾಗಾರ ಒತ್ತಾರ ಕಾಣಿಸ್ತದ.
दोनच दाबूस. सव्वा आहे.
ಗುಟ್ಟ ಸವ್ವ ತುಮೀಚೆ
तुम्ही कुठं चालला? कुठं चालला? खाली का वर?
ಗ್ರೌಂಡ್ ಫ್ಲೋರ್ ಜಾರ್ಗಳು ಕೊಡಕ್ ಹೊಂಟೀವ್ರಿ. ಇಲ್ಲಿ ನಮ್ಮ ಅಂಟಿಯರ್ ಈ ಕಡೆ ಇದ್ರಲ್ಲ, ಅವ್ರ ಬಲ್ಯಕ್ಕೆ ಒಂದು ಜಾರ್ ಇಟ್ಟಿದ್ವಿ, ಅದು ಖಾಲಿ ಮಾಡ್ಕೊಂಡಿವಿ. ಈಗ ನೀರು ವೇಸ್ಟ್ ಮಾಡಬಾರ್ದಲ್ರಿ ಕುಡಿಯಕ. ಇಲ್ಲಿ ಇನ್ನ ಕುಡಿಯಕ ಅಷ್ಟು ಏಕ್ ನಾ राहू दे, राहू दे, कोण नाही आहे. उशीर होते म्हणून गेले असेल.
हे व्हिडिओ जसं आहे तसं सोडताव का?
एडिटिंग करावं लागते. असं का व्हायला लागले?
पहिला
तू मी पहिल्याला चाललो.
पहिल्याला मी सोडतो.
ಸೊ ಇವಾಗ ಹೋಗಿ ಕೊಟ್ಟು ಬರ್ತೀನಿ ರೀ. ಖರೇನೆ ಇವು ಇವನ್ ಚಂದ ಕಾಣಿಸತ್ತಾವ ನೋಡ್ರಿ, ಹೆಂಗೆ ಕಾಣತ್ತಾವ ಕಮೆಂಟ್ ಮಾಡಿ ಹೇಳ್ರಿ.
जंप मारू का जंप?
ನಡಿ ತಗೊಮೋ ಪಿಲ್ಲು ಜಾರ್ ತಗೋಯಪ್ಪ, ತಗೋ ಜಾರುಗಳು ನಡಿ.
ಎಲ್ಲಾರು ಒಂದೊಂದು ತಗೋಣ. दे मला दे.
ಎರಡು ನೀನೇ ತಗೋತಿ? ಹೌದರೆ ಹುಲಿಯ
तुझा आम्ही वरून येतो.
ಯಾರಿಗಂತ ಕೊಟ್ಟು ಬರ್ತೀರಿ? ನಾವು ಮಾಡ್ತೀವಿ, ನಾವು ಕೊಡ್ತೀವಿ. ಎಲ್ಲಿದಾರ ಅವ್ರು ನೀರಿನವ್ರು? ದಮ್ಮಿಡಿ ಫೋನ್ ಹಚ್ಚಮ್ ಪಪ್ಪಗೆ. ದಿಲೋ ಬಗ. ಸೊ ಈಗ ಕ್ಲಿಯರ್ ಆಯ್ತು ನೋಡ್ರಿ ಫ್ರೆಂಡ್ಸ.
ಇನ್ನು ಎಲ್ಲ ಆ ಕಡೆಲ್ದು ಸಾಮಾನು ಈ ಕಡೆ ಎಲ್ಲ ತರೋತನ ಸ್ವಲ್ಪ ಇದು ನೋಡ್ರಿ. ಚಲ.
सगळ्यात घाई घाई असताय.
ಕಾಯ್.
आमच्या पिना पहिलाच सेकंड फ्लोअर दाबालाय.
ಏ, ಹಂಗೆ ಬಳ್ಳ ಹಂಗೆ ನಡ್ಬರ್ಕ್ ಮಾಡಿ ಹಾಕ್ಬಾರ್ದು ಮವ್ವ. ಇದು ನೀಡಬೇಕು ಇದನ್ನ. ಈ ಹ್ಯಾಂಡಲ್ ಇರ್ತಿಲ್ಲ, ಹಿಂಗೆ ಒಳಗೆ ಕೈ ಹಾಕ್ಬಾರ್ದು.
ಅದು ಕೊಳ್ಳ ಹಂಗೈತಿ, ಗೊತ್ತಾಗೈತಿ, ಇದು ಗೊತ್ತಾಗವಲ್ವಲ್ಲ.
ಅನ್ನಕ್ಕೆ ಇಟ್ಟೀನಿ ರೀ, ಜಾರ್ ಖಾಲಿ ಮಾಡಿಲ್ಲ. ಇದು ಸ್ವಲ್ಪ ಸಿಳೆ ಐತಿ, ನಂಗೆ ತಲೆಯಾಗನೇ ಇಲ್ಲ ಫ್ರೆಂಡ್ಸ. ಮತ್ತು ನೀರು ಹಾಕಿ ಹೋಗಿನಿ, ಒಳಗೆ ಬರ್ತಾನೆ ಎಲ್ಲ ಸುರಿದು ಅಂತ ನೀರು. ಅದಕ್ಕೇನೈತಿ, ಅವ್ವ ಮಕ್ಕ ಕೂಡಿ ವರ್ಷಾರ ನೋಡ್ರಿ. ಜಾರ್ ಕೊಟ್ಟು ಬಂದೀನಿ ರೀ ಫ್ರೆಂಡ್ಸ. ಇವಾಗ ಅನ್ನಕ್ಕೆ ಇಟ್ಟಿನಿ, ಅನ್ನನೂ ಕೂಡ ಆಗಲಿ, ಕುದಿಯಕತ್ತೈತೆ ಅನ್ನ. ಅದೊಂದು ಹಂಡೆ ಅದು ಸಾಲ್ತಾವಲ್ಲ ಈಗ ಕುಡಿಯಕ. ಸದ್ಯಕ್ಕೆ ಕುಡಿಯಕ್ಕೆ ಸಾಲ್ತಾವ್ರಿ ಫ್ರೆಂಡ್ಸ.
ನೋಡಲ್ಲ ಸೈತಕ್ಕ.
ಆ ಸಾರು ಐತಿ. ಓ,
ಇದನ್ನ ಯಾಕೆ ಇದನ್ನ ಕುಂದ್ರಿಸಿಲ್ಲ?
ಏನು ಅವು?
ಹಾಡು ಹೊಂಟದ ಒಳಗೆ.
ಅದು ಇನ್ನ ಕುಂಡ್ರಸರ್ ಅದಾರ ಗ್ಯಾಲ್ರಿನೂ ಅವು. ಇನ್ನ ಯಾರ್ಗಿ ಯಾವ ಪ್ಲಾಟಿಗೆ ಕುಂಡ್ರಸಿಲ್ಲ ಸರು.
ಅಲ್ಲಿ ಹಾಡು ಹೊಂಟದ ಅದಕ್ಕಂದೆ.
ಒಳಗಲ್ಲ ಹೋದ್ರೂ ಅದು ಬ್ಲ್ಯಾಕ್ ಆಗಲ್ಲ ಸರು, ಬರೀ ನೀರು ಅಷ್ಟೇ ಹೋತಾವ. ಏನರ ದಮ್ ದಮ್ ಅಂದ್ ಹೋದ್ರೂ ಅಲ್ಲಿ ಸೈಡಿಗೆ ನಿಂತಿರ್ತೈತಿ, ಒಳಗೆ ಕೈಯಾಗ ತೆಗಿಬೇಕು. ಅದಕ್ಕೆ ಫುಲ್ಲು ಇದನ್ನ ಏನಂದ್ರೆ ಪ್ಯಾಕನೇ ಮಾಡಂತೇಳಿ ನಾನು.
ಆಯ್ತ ನಂದಿ.
ಆಯ್ತು, ಅಡುಗೆ ಮನೆ ಸ್ವಚ್ಛ ಆಯ್ತು ಬಿಡ ಕಡೆ ಮೊನ್ನೆ ಹೋದಾಗ.
ಅವ್ರು ಮಾಡ್ತಾರ ಈಗ.
ಒಣಗ್ತೈತಾಳ, ಇಲ್ಲಿ ಯಾರು ಬರಲಿ ಈಗ. ಅದರ ಅನ್ನ ಸಣ್ಣ ಇಟ್ಟು ಬಿಡು.
ಇಲ್ಲ.
ಲವಲಕ್ಕಿ.
ಅವ್ರಿಗೆ ಬರೇ ಮಾಡ್ತಾರ.
ಲಾವಲೆ ತೋಸರಿ ಐತೆ.
ನಾನೇ ಹೋಗಲ್ಲ.
ಸಣ್ಣ ಮಾಡು.
ಏ ಫೋನ್.
ಕುದಿತೈತಿ.
ಏ ಫೋನ್.
ಏ, ಬ್ರಷ್ ಗಿಸ್ ಈಗ ಯಾಕೆ ತರಕ್ ಹೋಗ್ಲಿ ನಾ? ಏನು ಅವಶ್ಯಕತೆ ಇತ್ತು?
ಏ ಇಲ್ಲ, ಇವು ಸಂದರ್ಶನ ಇದ್ವಲ್ಲ, ಅದಕ್ಕೆ ಕೇಳಿದ್ನಿ.
ಹಲೋ.
ನಾ ಕೈಲಿ ತಿಕ್ಕಾಕಿನ, ಕೈಲೇ ತಿಕ್ಕು, ತಳಗಿಂದ ಬಿರ್ಸೈತಿ ನೋಡು.
ಬಾ.
ಸರ್ ಒಂದು ನಾಲ್ಕು ಬಟ್ಟೆ ಹಿಂಡಕತ್ತಾಳ ನೋಡ್ರಿ. ಇವ್ರಂತ್ರ ಹಳೆ ಮಾವ ಇಲ್ಲೇ ಸೆಟ್ಲಾಗ್ಯಾರ, ಜಾಗ ಬಿಟ್ಟು ಹಲಸಿಲ್ಲ.
ಮಾಡ್ತೀವಿ ನೋಡು ಒಂದ.
ಭಾಳ ಅಡ್ಡಾಡ್ಬೇಡ ಗಣು.
ಇಲ್ಲ.
ಏ ಕುಂದ್ರು, ಏನು ಮಾಡ್ತೀನಿ ಈಗ?
ಹಾಲು ಇದು ಖಾಲಿ.
ಇಲ್ಲ, ತೋರಿಸ್ಕೊಂಡ್ ಬರ್ತೀಯಾ?
ಹ್ಞೂ, ತೋರಿಸಿಂದ ಬರ್ತೀನಿ.
ಇವ್ ಮಾಮಾರ್ ಬಾ ಅಂದ್ರ ಅದಿಲ್ಲ.
ಹ್ಞೂ, ತೋರ್ಸಿಂದ.
ಅಂದ್ರೆ ಏ ಶಿವು, ಊಟಕ್ಕೆ ಬರ್ತೀರಾ ಬರಂಗಿಲ್ಲ?
ಮಾಮರಿಲ್ಲ. ಜಯಮ್ಮನ್ ಇದ.
ನಮ್ಗೆ ಫೋನ್ ಹಚ್ಚಿ ಹೇಳ್ಬೇಕು.
ಹ್ಞೂ, ಯಾಕೆ?
ಅಲ್ಲ, ಈಗ ಉಂಡ ಹೋರಿ, ಇಟ್ಟು ತನಕ ಕೂತೇನೆ. ಅನ್ನ ಆಗೈತಿ, ಸಾರು ಐತಿ.
ನಾ ಏನು ಅಲ್ಲಿ ಹೋಗಂದಿನಿ ಏನ?
ಏ, ಊಟ ಮಾಡಿ ಹೋರಿ. ಅಲ್ಲಿ ಟೈಮ್ ಆಗೈತಿ ಮಾಮ, ಊಟ ಮಾಡು.
ಖಾಲಿ
ಇಲ್ಲಿ ಬಾತ್ರೂಮ್ ಇಲ್ಲ ಮಾಮ. ಹಿಂಗಂತ ಹುಚ್ಚ ಅನ್ಬೇಕಾ, ಶಾಣೆ ಅನ್ಬೇಕಾ? ಮಾಮ ಹಿಂಗಂತ.
ದೋಸ್ತೇನ?
ಟೀಚರ್ ಟೀಚರ್ ಇಲ್ಲಿ ಇರ್ಲಿಕ್ಕಿಲ್ಲ. ನಾವು ಸುಳ್ಳು ಹೇಳಿದ್ರು ಹೋಗಿ ಸುಳ್ಳು ಹೇಳಿ ದಕ್ಕಸ್ಕೊಂಡ ಗೊತ್ತಿಲ್ಲ. ಶರಾಮಿ ನೋಡ್ರಿ ಮಮ್ಮಿ. ಇವತ್ತೆಲ್ಲರಿಗೆ ನಿವಾಂತ ಆಯ್ತು ನೋಡ್ರಿ ಫ್ರೆಂಡ್ಸ್. ನಿನ್ನ ಗಡಿ ಬಿಡಿ ಗಡಿ ಬಿಡಿ ಗಡಿ ಬಿಡಿ.
ए असं का फेकू नको बाबा, फेकू नको रे, ते परत येत नाही घ्यायला.
सेल कसं लागते त्याला?
हां
सेल.
ते श्री श्री ए श्री
ते तसंच आहे.
श्री ऑन ಮಾಡತ್ತೀರಿ.
अरे तोडलं नाही. अरे बाळा, त्याच्या ते बाहेर
ए ओढू नको ओम, सोड सोड सोड. कुठं तुटला?
अरे कुठं तुटलंय? हे तसंच आहे, इथे जॉईंट आहे ते.
ಸರಿ ಸರಿ, ಕೈ ಬಿಡು.
आता जोडून दे, मला माहित नाही.
कुठं तुटला?
तेच एवढंच.
कोण रे असं का केलं?
अरे काकू, ही माझ्या अंगावर असं टाकते.
काकू आहे का मी?
बाई, तू असं हे करत नव्हती.
मला काय माहित नाही, सांगू नको आता. जा जा.
काय जोडून द्यायचं ना तिथलं.
शारा मारा कर म्हण जा. तुला असंच.
ए रागवते. कुठे गेली ती? काय खाल्लं?
आत्ता तरी आणले रे, खराब करू नको नको.
टाकते का तू? हा.
ಪುಣೆ ರೀ ಪುಣೆ, ಏ ಪುಣೆ ನಾದ್ನಿ ಮಗ ರೀ ವಾ. ಕೆಟ್ಟ ಹುಡುಗರು, ಗಂಡು ಹುಡುಗರು ಹಿಂಗಿರ್ತಾರ ಅಂತೀನಿ ನಾನು.
टाक लवकर.
टाक गा ते ते हे असते ಆತ ಓಲ್ असते ना, ಓಲ್मध्ये घाल. ಹುಡುಗರು ಆಟ ನೋಡ್ರಿ ಹೆಂಗೆ ನಡತ್. ನಿನ್ನೆ ಅಂತರೂ ಲಿಫ್ಟ್ನ್ಯಾಗ ಮ್ಯಾಗ ತಳಗ ಮ್ಯಾಗ ತಳಗ ಸಾಕು ಮಾಡಿದ್ರು.
काय?
ಆಂಟಿ ಕರೆ ತಳ ಹೋಗಿ ಯಾಕಂತ ಕೇಳೋ. ಶ್ರೀ ನಡಿ ಒಳಗೆ.
नुसतं चप्पल उलटच घालून.
ಅಯ್ಯಯ್ಯ, ಏನು ಶ್ರೀದಾಟ ಎಲ್ಲ ಬುರುಗ್ ಬುರುಗ್ ಚಲ್ಲೆ ಅನ್ರಿ ಅದನ್ನ. ನೋಡ್ರಿ ಇಲ್ಲೆಲ್ಲ ಅದು ಹೆಂಗೆ ಉಬ್ಬುತ್ತೆ ಹೇಳ್ರಿ. ಲೇ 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 ಶ್ರೀ, ನಡಿ ಮನ್ಯಾಗ ನಡಿ. ಮಮ್ಮಿ ಎಲ್ಲಿದ? ಮಮ್ಮಿ ಬೂ ಆದ್ಲು ಇಲ್ಲೇ. ಶ್ರೀ, ಮಮ್ಮಿ ಡ್ರ ಹೋದ್ಲಾ? ಓಮ ಎಲ್ಲಿದಾಳ ಮಮ್ಮಿ? ಆ
चालला मम्मी.
ಮಮ್ಮಿ ಊರಿಗೆ ಹೋದ್ಲಾ?
मम्मा, पूर्ण चाललंय मी.
ಹ್ಞೂ सांडले ना?
हा.
सांडू दे.
फॉर्म पूर्ण चाललंय.
ಎಲ್ಲಾರ್ದು ಊಟ ಆಗೈತ್ರಿ. ನೀವು ಒಂದಿತ್ತು ಆಟ ರೀ. ಯಾರು ಮಾದೇ ಅಲ್ಲ.
ತಯಾರಾಗಿರು ಮಾಡಿ ಅಂತಂದ್ರು, ಫೋನ್ ಮಾಡಿದ್ರು.
ಹ್ಞೂ ನಮ್ಮ ದೊಡ್ಡ ನಾದ್ನಿಯರು ಊರಿಗೆ ಹೋತಾರ್ರಿ ಸದ್ಯಕ್ಕೆ.
स्नेही.
ದೊಡ್ಡ ಅಕ್ಕಂದು ಊಟ ಐತ್ರಿ, ಎಲ್ಲಾರ್ದು ಊಟ ಆಯ್ತು.
अविचार.
ಬ್ಯಾಗ್ ಎತ್ಲೋ
स्नेही कुठे?
ಆತೆ ಏತಿದಮ್. ಏ ಬಾ, ಯಾ ನಿಂದ್ರಿ. ಯಾಕೆ ಅವ್ರ ಊರಿಗೆ ಹೊಂಟ್ರಂತ ಆಂಟಿಯರ್.
ಮತ್ತೆ ಹೋಗಿದ್ ಹುಡುಗಬಾರ್ದು.
ಎಲ್ಲ ನೋಡ್ರಿ ಕಾಲು ಒರೆಸಿ ಕಾಲು ಒರೆಸಿ ಇದ್ರ ಹಲತ್ ಹೆಂಗಾಗ್ಯದ ಅಂತೇಳಿ.
ತಡಿ ತಡಿ
ಓ ಯಾಕಲ್ಲಕ್ಕ?
ಹೋಗಿಂದ ಹುಡುಗಬಾರ್ದು.
ಓ ಯಾಕಲ್ಲ?
ಇಲ್ಲಿ ಬರೋಣ, ನಾ ಹೇಳ್ತೀನಿ.
ಓ ಬಂದ್ ಮಾಡ್ಲ. ನಮ್ಮ ಮಕ್ಕಳು ಕಸ ಹೊಡ್ಬೇಕತ್ತಾಳ್ರಿ.
ಏ ತಡಿ ಅಪ್ಪ.
ಬಾಯ್.
ಹುಡುಗರು ಎಲ್ಲ ಹೋಗತ್ತ.
ಎಲ್ಲ ಒಟ್ಟು ಇನ್ನೀಗರ ಚೆಲ್ಲಿದಾವ ಬಂಡ.
ಯಾರು ಚೀಲ ಏನ್ ಚೀಲ?
ಅದು ಬುರುಗ್ ಬುರುಗ್ ಅಂತದು ಗುಳ್ಳಿ ಮಾಡೋದು.
ಒಂದು ಕೆಲಸನ ಅದೇ ಅಲ್ಲೊಂದು ಚೆಲ್ಲಾನ ಈಗ.
ಇದನ್ನ ಹಂಗೆ ಮಾಡ ನೋಡ್, ಹಳದಿ ಹಳದಿ ಹಳದಿ. ಈಗ ಅದು ಹಂಗೆ ಇಡ್ಬೇಕು, ಒಗಿಬಾರ್ದು. ಮನ್ಯಾಗಿಂದ ಸಾಬೂನು ನೀರು ಹಾಕಿ ಕೊಡಕ್ಕೆ ಬರ್ತಾವ ನೀ.
ಏನು?
ಈಗ ಅದ್ರಾಗ ಎತ್ತನ ಹಿಂಗೆ ಮಾಡ್ತಾನ, ಅದು ಹಿಂಗೆ ಊದೋದು ಗೊತ್ತಾಗಲ್ಲ ಅವನಿಗೆ, ಹಿಂಗೆ ಹಚ್ಕೋತಾನ ನನಗೆ. ಮರ್ಯವ್ವ.
ನಾನಾ ಹಂಗಾಗಿನೇ ಆಗಿರ್ಬೇಕು.
ಎಣ್ಣೆ ಇಲ್ಲಲ್ಲ, ತಲೆ ಹರ್ಕೊಂಡು ನಿನ್ನೆ.
ಅದಾಗಿರ್ಬೇಕು, ಯಾಕ ಸೊಗಸಿಲ್ದಂಗೆ ಆತು.
ನಡಿ ನಡಿ ಮುಖ ನಡಿ.
ಅಲ್ಲ, ಈ ಕಡೆ ಒಂದ ಬೆಚ್ಚಗಾಗೈತಿ ನೋ ಕೈಗೆ ನೋಡಿ. ಇದು ಬಂದ ಈ ಸೈಡ್ ಒಂದ ಒಂಥರ ನನಗೆ ಥಂಡಿ ಅಂದಂಗೆ ಆಗೈತಿ ಈಗ.
ಜಳಕ್ಕ ತಿರ್ಗಾಡ್ ಬಂದ್ರಿ.
ಹಾಗೆ ತಿರ್ಗಾಡೋಕ್ಕಾಗಿಲ್ಲ.
ಏ ನೋಡು, ಬಾಯ್ ಬಾಯ್ ಅಂತ. ಅಂಟಿರು ರೆಡಿ ಆಗ್ಯಾರ್ರಿ ಸದ್ಯಕ್ಕೆ. ಬಾಯ್ ಬಾಯ್.
ಅವ್ರಿನ್ನ ಒಳಗಾದಾರೆ ತಳಗ ಹೋದ್ರ.
ಇಲ್ಲ, ಕುಕ ಮಸ್ತಿಲ್ಲ ಆಂಟಿ.
ನಿಮ್ಮ ಅವನು.
ಫೋಟೋ ಹೊಡಿವ.
ಸೊಗಸಿಲ್ಲ.
ಇರ್ಲಿ ಇರ್ಲಿ ಬಿಡ.
ತಳಕ್ ಹೋಗಲ್ಲ, ತಳಕ್ ಹೋಗಿ.
ಬರೇ ಮತ್ತ.
Twinkle, twinkle, little star, what you are
How I wonder up above the like a diamond
in the sky, in the sky.
Clap your hand, clap your hand, little to the champion, clap your hand.
ಹ್ಞೂ. ನಡ್ರಿ, ಬರ್ಬೇಕು.
ಹ್ಞೂ.
ಹಾಂ, ಬರೋದಾಗ್ರಿ.
ನೀವು ಇದು ಕಾಲ ಬೀಳ.
ಏ ಬ್ಯಾಡ.
ನಿನಗೆ ಜಿಕ್ಕಿ.
ಬಂಗಾರ ಮತ್ತೆ ಬರನ್ ಬರ್ಬೇಕು, ಬರ್ರಿ ಬರನ್ ಪುಣೆಕ.
ಹ್ಞೂ ಹ್ಞೂ, ಹಾಂ, ಬರೋಣ ಬರೋಣ.
ನಡ್ರಿ ಆಂಟಿ, ದೀದಿ ತಾಯಿ ಬರ್ಬೇಕ ಸರು.
ಹಾಂ.
ಬರ್ಬೇಕು.
ಬರ್ರಿ, ನಾವು ಊಟ ಮಾಡ್ಸತ್ತೀನಿ.
ಹಾ, ಮಾಡ್ಸ್ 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 ಕೊಡು.
ಹೋಗ್ಬರ್ರಿ ಆಂಟಿ.
ಹಾ ಹಾ, ಆಕೆ ರತ್ನ ಹೇಳದೆ.
ಬಾಯ್ ಶ್ರೀ, ಬಾ. ಹಾಂ ಹಾಂ ರೀ.
ಓದದೇನು ಸವಿತಾ ಅಕ್ಕ, ತಾವೆಲ್ಲ ಬಂದ್ ಮಾಡ ಖಿಡಕಿ ಅದು.
ಇಲ್ಲ, ಕಸ ಹೊಡೆದು
ಏನು?
ಮಂಗಲ್
ಈ ಕಡೆ ಹೋಗರಲ್ಲ.
ಹಾ, ಲಿಫ್ಟ್ ನಂದು ಹೋಗೋದ್ ಬಾ.
ಹ್ಞೂ ಹ್ಞೂ.
ಬಾ ಬಾ, ನೀನು ತಳ ಬರ್ತೇನೆ.
ತೊ.
ಏ ಮಮ್ಮಿ, ಏನದ ತಕ್ಕಿರಿ?
ಆಂಟಿ ಜರ ಇದು ಹಾಕ್ಲಿ, ಉಂಡಿ ಮತ್ತ ಕರ್ಜಿಕಾಯಿ.
ಬೇಡ ಬೇಡ, ಯಾರು ತಿನ್ನಲ್ಲ.
ಅವು ಯಾರು ತಿನ್ನಲ್ಲ.
ರುಚಿನೇ ನಮ್ಗೆ ಸಲ.
ಸುಮ್ಮನೆ ಅಷ್ಟು ಬೇಡ ಈಗ ಏನಂತ ಸುಮ್ಮನೆ.
ಜಲ್ದಿ ಜಲ್ದಿ ಜಲ್ದಿ.
ಎಲ್ಲ ಮಂದಿನೂ ದಿನ ಒಯ್ಯೋದು ಇಷ್ಟು ಉಳ್ಸೋದು ಆದ್ರೆ ತಲೆ ಹೋಗೋದು.
ಇಲ್ಲ, ಇವು ದನ್ಕಟ್ಟಿ ಇರ್ತಾವ್ರಿ.
ಗಟ್ಟಿ ಇರ್ತಾವ.
ಮೈ ದಿನ ಲಿಫ್ಟ್ನಾಗ ಮಂದಿ ನಮ್ದರಿ 30 30 ಫ್ಲಾಟ್ದವ್ರ ಮಂದಿ, 100 ಮಂದಿ ಹೋಗೋರು, 100 ಮಂದಿ ಬರೋರು. ಇವಕ್ಕೆ ಏನಾಗಲ್ಲ. ಇವು ಬಹುಶಃ ಭಾಳ ಸಾದಾ ಕ್ವಾಲಿಟಿ ಕುಂದ್ರಷನ್. ಹೈ ಫೈ ಸೊಸೈಟಿ ನೋಡಿದ್ರೆ 24 ತಾಸು ಕಂಟಿನ್ಯೂ ಚಾಲು ಇರ್ತದ.
ಅಲ್ಲ, ಅದೇ ಅಂದೆ ಮತ್ತೆ ಒಂದು ಟೈಮ್ದಾಗ
ಇರ್ತಾವಲ್ರಿ, ಮತ್ತೆ ಯಾರ್ಯಾರು ಏನ್ರಿ ಕೆಲ್ಸ ಹೋಗೋದು.
ಮತ್ತ ಯಾರು ಯಾರು ಹೋಗೋರು 30 ಮಂದಿ, 30 40 ಫ್ಲಾಟ್ನಾಗ
ಅಲ್ಲ, ಒಂದು ಟೈಮ್ದಾಗ ಇದು ಏನಾರ ಆತಂದ್ರೆ ಮ್ಯಾಗ ಹೋಗೋರೆಲ್ಲ ಹೆಂಗ್ ಮಾಡ್ಬೇಕು? ಲೈಟ್ ಹೋಗಲ್ಲ.
ಬಂದೇ ಬೀಳ್ತದ ಅದು.
ಲೈಟ್ ಹೋಗಲ್ಲ.
ಮತ್ತ ಮನುಷ್ಯಕರು ರಿಪೇರ್ ಮಾಡ್ಬೇಕು.
ಅವ್ರು ಏನಾರು ಘಟನಾ ಹಿಂಗಾಗ್ಯದ
ಅವರು ಇದು ಅಡ್ಕ ಲೈಟ್ ಹೋದ್ರ ಬಿ ಅಡ್ಕಸಿದ್ರ ಓನ್ ಮಾಡ್ಯಾನ್ರಿ, ಓಡ್ಲಾಗ ಹಿಂಗ ಇದು ಮಾಡಿದ್ರ ಹೊಂಟವ್.
ಅವ್ರು ಏನು ಮಾಡ್ತಾರೆ?
ಹಾ.
ರಿಪೇರಿ ಮಾಡ್ತಾರೆ,
ತಗೋ ಸಹಿತ.
ರಿಪೇರಿ ಮಾಡ್ತಾರೆ.
ಹೋತೇನ್?
ಹಾಂ, ಹೋಗಿ ಬರ್ತೀನಿ.
ಏ ಬಾ.
ಹಾಂ.